ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Knowledge is power Kannada ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಗೀತಾಂಜಲಿ. ವೀಕ್ಷಕರೇ, ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಬೆಸ್ಟ್ ಬ್ಯೂಟಿ ಟಿಪ್ಸನ್ನು ಹೇಳುತ್ತೇನೆ. ಅದೇನೆಂದರೆ, ನಮ್ಮ ಮುಖದ ಮೇಲಿರುವ ಬೇಡವಾದ ಕೂದಲುಗಳನ್ನು ತೆಗೆಯುವುದು ಹೇಗೆಂದು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಹಾಗೂ ಸಬ್ಸ್ಕ್ರೈಬ್ ಮಾಡದೆ ಚಾನಲನ್ನು ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಈ ಮುಖದ ಮೇಲಿನ ಬೇಡವಾದ ಕೂದಲುಗಳು ನಮ್ಮ ಅಂದವನ್ನೇ ಹಾಳು ಮಾಡುತ್ತಿವೆ. ಹೌದು, ಇದಕ್ಕಾಗಿಯೇ ನಾವು ಪಾರ್ಲರ್ಗೆ ಹೋಗಿ ಹಣವನ್ನು ವ್ಯಯ ಮಾಡುತ್ತಿದ್ದೇವೆ. ಹಣ ಖರ್ಚು ಮಾಡದೆ ಮನೆಯಲ್ಲಿಯೇ ಇದಕ್ಕೆ ಒಂದು ಬೆಸ್ಟ್ ರೆಮಿಡಿಯನ್ನು ಹೇಳಿಕೊಡುತ್ತಿದ್ದೇನೆ. ಇದಕ್ಕೆ ಬೇಕಾಗಿರುವುದು ಕೇವಲ ಎರಡು ಇಂಗ್ರೀಡಿಯೆಂಟ್ಸ್ ಮಾತ್ರ. ಒಂದು ಆಲೋವೆರಾ ಮತ್ತು ಅರಿಶಿಣ. ಆಲೋವೆರಾದ ತೆಗೆದುಕೊಂಡು ಅದರ ಸಿಪ್ಪೆಯನ್ನು ತೆಗೆದು ಅದರ ಜೆಲ್ಲನ್ನು ತೆಗೆದುಕೊಳ್ಳಬೇಕು. ಆಲೋವೆರಾ ಅಥವಾ ಲೋಳೆ ರಸ ಎಂದು ಕರೆಯುವ ಈ ಪದಾರ್ಥದಲ್ಲಿ ನಮ್ಮ ಮುಖದ ಕಾಂತಿಯನ್ನು ಹೆಚ್ಚಿಸುವ, ಅಂದರೆ ನಮ್ಮ ಚರ್ಮದ ಕಾಂತಿಯನ್ನು ಹೆಚ್ಚಿಸುವ ಗುಣವಿದೆ. ಈ ಆಲೋವೆರಾ ಜೆಲ್ ನಮ್ಮ ಮುಖದ ಮೇಲಿರುವ ಸತ್ತ ಜೀವಕೋಶಗಳನ್ನು ತೆಗೆದುಹಾಕಿ ಅಲ್ಲಿ ಹೊಸ ಜೀವಕೋಶಗಳು ಹುಟ್ಟುವಂತೆ ಮಾಡುತ್ತದೆ ಹಾಗೂ ಸನ್ ಟ್ಯಾನ್ ಆಗಿದ್ದರೆ ಅದನ್ನು ಸಹ ತೆಗೆದುಹಾಕುತ್ತದೆ. ಹೀಗೆ ತೆಗೆದುಕೊಂಡ ಆಲೋವೆರಾ ಜೆಲ್ಗೆ ಸ್ವಲ್ಪ, ಅಂದರೆ ಕಾಲು ಟೀ ಸ್ಪೂನ್ ಅಷ್ಟು ಅರಿಶಿಣ, ಅಡುಗೆ ಅರಿಶಿಣ ಅಥವಾ ಕಸ್ತೂರಿ ಅರಿಶಿಣವನ್ನು ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎರಡೂ ಒಂದಕ್ಕೊಂದು ಬೆರೆಯುವಂತೆ ಮಿಕ್ಸ್ ಮಾಡಬೇಕು. ಈ ಅರಿಶಿಣದ ಪ್ರಯೋಜನಗಳೆಂದರೆ ಇದು ಚರ್ಮದ ಕೋಶಗಳನ್ನು ಪುನರುತ್ಪಾದಿಸಲು ಮತ್ತು ಚರ್ಮವನ್ನು ಕಾಂತಿಯುತಗೊಳಿಸಲು ಸಹಾಯ ಮಾಡುತ್ತದೆ. ಅರಿಶಿಣವು ಕಲೆಗಳನ್ನು ಕಡಿಮೆ ಮಾಡಲು ಸಹ ಸಹಾಯ ಮಾಡುತ್ತದೆ. ಅರಿಶಿಣವು ವಿರೋಧಿ ಗುಣಗಳನ್ನು ಹೊಂದಿದೆ ಮತ್ತು ಇದು ಚರ್ಮವನ್ನು ಬಿಗಿಗೊಳಿಸಲು ಮತ್ತು ಸುಕ್ಕುಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಹೀಗೆ ಆಲೋವೆರಾ ಜೆಲ್ ಮತ್ತು ಅರಿಶಿಣವನ್ನು ಮಿಕ್ಸ್ ಮಾಡಿದ ನಂತರ ಅದನ್ನು ನಮ್ಮ ಮುಖದ ಮೇಲೆ, ಅಂದರೆ ಎಲ್ಲಿ ಬೇಡವಾದ ಕೂದಲುಗಳು ಇದೆಯೋ ಅಲ್ಲಿ ಇದನ್ನು ಹಚ್ಚಬೇಕು. ಹಚ್ಚಿ ಮಸಾಜ್ ಮಾಡಬೇಕು. ಅದನ್ನು ಆಪೋಸಿಟ್ ಡೈರೆಕ್ಷನ್ನಲ್ಲಿ ಮಸಾಜ್ ಮಾಡಬೇಕು. ಆಗ ಬೇಡವಾದ ಕೂದಲುಗಳು ನಮ್ಮ ಚರ್ಮದ ಮೇಲೆ ಇರುವುದಿಲ್ಲ, ಅಂದರೆ ಹೋಗುತ್ತವೆ. ಇದನ್ನು ಒಮ್ಮೆ ಟ್ರೈ ಮಾಡಿ ಬಿಡಬಾರದು. ನಮಗೆ ಸಿಕ್ಕ ಬಿಡುವಿನ ವೇಳೆಯಲ್ಲಿ ಈ ರೀತಿ ಮಾಡಿ ಅದರ ಲಾಭವನ್ನು ಪಡೆಯಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.